ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಜಲಕ್ಷಾಮಕ್ಕೆ ಶಾಶ್ವತ ಪರಿಹಾರ, ಕುಡಿಯುವ ನೀರು ಯೋಜನೆ ಮಾಸ್ಟರ್ ಪ್ಲಾನ್ಗೆ ಸಿದ್ಧತೆ, ನೀರಿನ ಹಾಹಾಕಾರದ ಐದು ವರ್ಷಗಳ ದತ್ತಾಂಶ ವಿಶ್ಲೇಷಣೆ. ಕುಂಭಮೇಳ ಅರವತ್ತು ಕೋಟಿ ಭಕ್ತರಿಂದ ಸಂಗಮ ಸ್ನಾನ, ಫೆಬ್ರವರಿ ಇಪ್ಪತ್ತಾರರ ಶಿವರಾತ್ರಿಗೆ ಈ ಸಂಖ್ಯೆ ಅರವತ್ತೈದು ಕೋಟಿಗೇರುವ ನಿರೀಕ್ಷೆ. ಗ್ರಾಮಸಡಕ್ ರೀತಿ ರಾಜ್ಯದಲ್ಲಿ ಪ್ರಗತಿಪಥ, ಮಾರ್ಚ್ ಒಂದಕ್ಕೆ ಚಾಲನೆ, ಗ್ರಾಮೀಣ ರಸ್ತೆ ಅಭಿವೃದ್ಧಿ ಯೋಜನೆ, ಸಚಿವ ಪ್ರಿಯಾಂಕ್ ಖರ್ಗೆ. ಶಕ್ತಿಕಾಂತ್ ದಾಸ್ ಪ್ರಧಾನಿ ಕಾರ್ಯದರ್ಶಿಯಾಗಿ ನೇಮಕ. ಚಾಂಪಿಯನ್ಸ್ ಟ್ರೋಫಿ:ಇಂದು ಹೈವೋಲ್ಟೇಜ್ ಪಂದ್ಯ, ಭಾರತ ಪಾಕ್ ಕ್ರಿಕೆಟ್ ಕದನ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ, ನೆರೆ ರಾಜ್ಯದಲ್ಲಿ ಹಕ್ಕಿ ಜ್ವರ, ರಾಜ್ಯದಲ್ಲೂ ಆತಂಕ. ಆಂಧ್ರಪ್ರದೇಶ, ಮಹಾರಾಷ್ಟ್ರದಲ್ಲಿ ಹಕ್ಕಿ ಜ್ವರ ಉಲ್ಬಣ, ಸಾವಿರಾರು ಹಕ್ಕಿಗಳು, ಕೋಳಿಗಳ ಮಾರಣ ಹೋಮ, ಗಡಿಯಲ್ಲಿ ಕಟ್ಟೆಚ್ಚರ. ಮಕ್ಕಳಿಗೆ ಋತುಮಾನದ ಕಾಯಿಲೆ, ದಿನದಿಂದ ದಿನಕ್ಕೆ ಬಿಸಿಲಿನ ಬೇಗೆ ಹೆಚ್ಚಳ, ಕಾಡುವ ನಿರ್ಜಲೀಕರಣ, ಉಸಿರಾಟ ಸಮಸ್ಯೆ. ಕುಸಿತ ಕಡಲೆಕಾಳು ಧಾರಣೆ, ಪ್ರೋತ್ಸಾಹ ಧನ ನೀಡಲು ರಾಜ್ಯ ಸರ್ಕಾರಕ್ಕೆ ರೈತರ ಒತ್ತಾಯ. ವಾಯುಪಡೆಗೆ ಬಲ, ಹೊಸ ಬಂದೂಕು, ಬಲಿಷ್ಠ ರಾಡರ್ಗಳ ಸೇರ್ಪಡೆಗೆ ಯೋಜನೆ. ಪ್ರೋ ಹಾಕಿ, ಜರ್ಮನಿ ವನಿತೆಯರನ್ನು ಮಣಿಸಿದ ಭಾರತ, ದೀಪಿಕಾ ಗೋಲು ತಂದ ಜಯ.